ಯಾರಿವ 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 ಯಾರಿವನು. ವೀರ ಕಣು ಇವ ಶೂರ ಕಣು, ವೀರ ಕಣು ಇವ ಶೂರ ಕಣು, ಚಕ್ರವರ್ತಿ ಚಕ್ರವರ್ತಿ. ಚಕ್ರವರ್ತಿ. ಜಗವೇ ಬಂದು ರಣರಂಗ, ಧೈರ್ಯ ಇರಲಿ ನಿನ ಸಂಗ.
ಸಂಧ್ಯಾ, ನಿನ್ನೆಯ ದಿನ ಕೆಲಸದ ನಿಮಿತ್ತ DC ಆಫೀಸಿಗೆ ಹೋದಾಗ ನನ್ನ ಪರಮವೈರಿ ರಾಜ್ಯವರ್ಧನ ಜೊತೆ ನೋಡಿದೆ. ಅಪರೂಪದ ವಜ್ರದ ಕವಚದಂತ ರತ್ನವನ್ನು ನೋಡಿದ. ಹರಗಳಿಗೆಯಲ್ಲಿ ನನ್ನ ಮನ ಕದ್ದೊಯ್ದ ಸಂಧ್ಯೆಯನ್ನು ಹಕ್ಕಿ ನನ್ನದಾಗಲೇಬೇಕು. ನನ್ನೆದೆಯಲ್ಲಿ ಶಿಲೆಯಂತೆ ದಿಟ್ಟವಾಗಿ ನಿಂತು ಕಂಗಳದ ಹಂಗಳದಲ್ಲಿ ಬೆಳೆದಿಂಗಳನಂತೆ ಕಂಗಳಿಸುತ್ತಾ ನನ್ನ ನಿದ್ರೆಯನ್ನು ಕದ್ದ ಮಂದಾರ ಹೂವು ನನ್ನದಾಗುವುದು ಯಾವಾಗ ಸಂಧ್ಯಾ? ನೀನು ಒತ್ತ ನಿಂತ ರೂಪ ಲಾವಣ್ಯವನ್ನು ಕಂಡರೆ ಆ ದೇವಲೋಕದ ಅಪ್ಸರ್ಯರ ನಾಚಿ ತಲೆ ತಗ್ಗಿಸಬೇಕು ಅನ್ನುವಂತೆ ಚಲುವಿಕೆಯ ಚಂದ್ರಲಂತೆ ನಿನ್ನಂತ ಚಲುವಿಕೆ ಹಂದರಗಳು ಮಧು ಕಾರಂಜಿ ಇರಲು ಬಂದೇ ಬರ್ತಾನೆ. ರೆಕ್ಕೆ ಬಿಚ್ಚಿ ದುಂಬಿಗಾಗಿ ಮಧುರ ಜಂಕಾರದ ನಾದದಿಂದ ನಿನ್ನ ಆಶ್ರಯ ಪಡೆದ ರಾಜ್ಯವರ್ಧನ ಸುತ್ತು ಹತ್ತಾರು ಹಳ್ಳಿಗಳಲ್ಲಿ ಬಡವರ ಪಾಲಿಸಿ ಸರ್ದಾರನಾದರ ಕಣ್ಣಿಗೆ ಕಂಡ ಸಾವಿರಾರು ಹೆಣ್ಣು ಮಕ್ಕಳು ಅನುಭವಿಸದ ಬಂದ ಕಾಮದ ಹಮ್ಮಿರಾಯಿ ಚಕ್ರವರ್ತಿ. ಈ ಮಲೆನಾಡಿನ ಸೀಮೆಯಲ್ಲಿ ಸಾವಿರಾರು ಎಕರೆ ಹೊಲಕ್ಕೆ ವಾರಸ್ಥರ ನಾನಾಗುವೆ. ಛಲದಿಂದ ಬಂದ ಛಲದಂಕ ಮಲ್ಲನಿಗೆ ಅರ್ಜೆಂಟ್ ಆಗಿ ಬೇಕಾಗಿದೆ ನಿನ್ನಂತ ಧ್ಯಾನ ಸೋಸುವ ಅಂದದ ತರುಣೆ ಜಯ. ಹಕ್ಕರಿಂದ ಕೈ ಮಾಡಿ ಕರೆದಾಗ ಸಕ್ಕರೆಂತೆ ಸುಖ ನೀಡಿ ಹೋದರೆ ಸಪ್ಪನೆ ಆಗುತ್ತವೆ, ಇಲ್ಲವಾದರೆ ಈ ಚಕ್ರವರ್ತಿಯ ಕದಂಬ ಬಾಹುಗಳಲ್ಲಿ ಅಪಚ್ಚಿ ಆಗಿ ಹೋಗುವೆ.
Hello Miss Sandhyarani, just 1 minute.
Yes, ನನ್ನ ಹೆಸರು ನಿಮ್ಗೇಗೆ ಗೊತ್ತು? ತಾವು ಯಾರು?
ಮಿಸ್ ಸಂಧ್ಯಾ, ಹಿರಿಯರ ಹೇಳಲಲ್ಲವೇ, ಗುಣ ನೋಡಿ ಗೆಳೆತನ ಮಾಡು, ಹೆಣ್ಣು ನೋಡಿ ಬೀಗಸ್ತನ ಮಾಡು. ಅದರಂತೆ ನಿನ್ನ ಸೌಂದರ್ಯಕ್ಕೆ ಮನಸೋತು ನಿನ್ನ ಬಯೋಡೇಟಾ ಹರಿದುಕೊಂಡಿರುವೆ.
ವೆರಿ ಗುಡ್, ನೀವು ಬಹಳ ಬುದ್ಧಿವಂತರಂತೆ ಕಾಣಿಸುತ್ತದೆ. ಹಾ, ಬಟ್ ಈಗ ನನ್ನನ್ನು ತಡೆದು ನಿಲ್ಲಿಸಿದ ಕಾರಣ?
Very simple Sandhya, very simple. ನಿನ್ನ ಸೌಂದರ್ಯಕ್ಕೆ ಶರಣಾದ ನನ್ನ ಮನ ನಿನ್ನನ್ನು ಬಯಸಿ ಹೂವಿನ ನಡಿಗೆಯಂತೆ ದುಂಬಿ ಹಾರಿ ಬರುವಂತೆ ನಿನ್ನ ನೆರಳನ್ನು ಹಿಂಬಾಲಿಸುವ ವೀರ ಹದ್ದೂರಿಯಲ್ಲಿ ತೊಳಲಾಡುತ್ತಿದೆ. ಅದಕ್ಕೆ.
ಏ ಮಿಸ್ಟರ್,
ಹಾಯಂ ಚಕ್ರವರ್ತಿ.
ನೋಡು ಚಕ್ರವರ್ತಿ, ಸುಂದರವಾಗಿ ಅರಳಿದ ಹೂವು ದುಂಬಿ ಬಯಸುದು, ಯೌವನವನ್ನು ತರುಣ ಗಂಡು ಬಯಸುದು ಹೆಣ್ಣನ್ನು. ನೋಡು, ಈ ಹೆಣ್ಣಿನ ಹಿನ್ನೆಲೆ ಅರಿದು ಬೆನ್ನು ಹತ್ತುದು ಅದು ತಪ್ಪು ದುರಂತ.
ಹಿನ್ನೆಲೆಯನ್ನು ಹರಿತು ಹೆಣ್ಣಿನ ಬೆನ್ನತ್ತಲು ನಾನೇ ನಿನ್ನನ್ನು ಲವ್ ಮಾಡುವಂತೆ ಕೇಳುತ್ತಿಲ್ಲವಲ್ಲ ಸಂಧ್ಯಾ. ಜಸ್ಟ್ ಮಾತೆ ಮಾತಲ್ಲಿ ಮುಗಿಸಿಕೊಂಡು ಬಿಡ್ತೇನೆ ನನ್ನ ಮನದಾಳದ ಆಸೆಯನ್ನು.
ಅಂದರೆ ಈ ಹೆಣ್ಣಿನ ಸಲುವಾಗಿ ತಲೆ ಹುಚ್ಚು ಹಿಡಿಸಿಕೊಂಡು ಹುಚ್ಚರಂತೆ ವರ್ತಿಸಿದ್ವಿ ಅಂದಂಗಾಯ್ತು.
ಹುಚ್ಚ? ಹೌದು, ನಾನೊಬ್ಬ ಹುಚ್ಚನಾಗಿದ್ದು ಹೇಗೆ ಗೊತ್ತಾ? ನಿನ್ನ ಹಂಗಾಂಗದ ಸುಂದರ ರೂಪ ಕಂಡು. ನೋಡು ಸಂಧ್ಯಾ, ನಯ ವಿನಯವಾಗಿ ಹೇಳುತ್ತಿದ್ದೇನೆ, ನಿನ್ನ ಹಂಗ ಸುಖದ ಸಂತೋಷಕ್ಕಾಗಿ ಕಾದುಕೊಳ್ಳುತ್ತಿದ್ದೇನೆ. ನೀನು ರತಿರಂಬಿಯಾಗಿ ಕುಡಿಯುವ ಮದನೀಕೆಯಾಗಿ ತಬ್ಬಿಕೊಂಡು ನನ್ನ ಕಾಮದ ದಾಹವನ್ನು ತಣಿಸುವ ಕಾಮಿನಿ ನೀನಾಗಬಾ.
ಅಂದರೆ ನಿನ್ನ ದೃಷ್ಟಿಯಲ್ಲಿ ನಾನು ಅಷ್ಟೊಂದು ಅಂದಗಾರ್ತಿ?
ಅದನ್ನು ವರ್ಣಿಸಲು ಅಸಾಧ್ಯ ಚಂದ. ಮಾವಿನ ಮಿಡಿ ಚಂದ, ಹಾವಿನ ಹೆಡ ಚಂದ, ಸುಳೆ ಬಾಳಿಯ ಕುಡಿ ಚಂದ, ಹೆಣ್ಣಿನ ಜಡ ಚಂದ. ನಾ ಕಂಡ ಹೆಣ್ಣುಗಳಲ್ಲಿ ನಿನ್ನ ಅಪರೂಪದ ಹೆಣ್ಣಾಗಿ ಕಂಡಿರುವೆ. ಅದಕ್ಕಾಗಿ ಹೇಳುತ್ತಿದ್ದೇನೆ, ಈ ಚಕ್ರವರ್ತಿಯ ಬಯಕೆಯಂತೆ ಕಾಮದಾಸೆ ತೀರಿಸಿ ಬಿಡು. ನಿನ್ನ ಚಂದನ ರೂಪಕ್ಕೆ ಮನಸೋತು ಈ ಚಕ್ರವರ್ತಿ ನಿನಗಾಗಿ ಸರ್ವಸ್ವವನ್ನು ದಾರಿ ಎರೆದು ಬಿಡ್ತಾನೆ.
ನಿನ್ನ ಸರ್ವಸ್ವಕ್ಕೆ ಮನ ಸೋಲಿಸುವ ಮೊದಲೇ ಈ ಚಂದದ ಚೆಲುವೆ ಕಾಲಲ್ಲಿರುವ ಚಪ್ಪಲಿ ಯಾವ ಕಂಪ್ನಿ ಅನ್ನೋದನ್ನು ತಿಳಿದುಕೊಂಡು ಒಳ್ಳೆಯದಾಗುತ್ತದೆ.
ಲಾ ಚಂದ, ಅರ್ಥವಿಲ್ಲದ ಮಾತುಗಳನ್ನಾಡಿ ನನ್ನ ಪೌರುಷ ಸುಟ್ಟು ಹಾಕು ಸಾಹಸ ಮಾಡಬೇಡ ಹೊತ್ತು ಸೂಳೆ. ನಿನ್ನಂತ ದೌಲತ್ತಿನ ಹೆಣ್ಣುಗಳ ಇತಿಹಾಸ ನಾನು ಅರಿತುಕೊಂಡಿರುವೆ. ನನಗೆ ರೋಮಿಯ ಜೋಲೇಟಿನಂತೆ ಪ್ರೀತಿ ಬೇಕೆಂದು ಕೇಳುತ್ತಿಲ್ಲ. ಯಾರು ಇಲ್ಲದ ನಿರ್ಜನ ಪ್ರದೇಶದಲ್ಲಿ ಹುಕ್ಕುತ್ತಿರುವ ಕಾಮದಿಂದ ತೆಕ್ಕೆಯ ಪಡೆದುಕೊಂಡು ಕಾವೇರಿಯಿಂದ ಕಾಮವನ್ನು ಹಿಡಿಸುವ. ಇಲ್ಲವಾದರೆ ನಿನ್ನ ಕಾಲಿನಲ್ಲಿ ತೊಳಕು ಬಳಕು ಚಪ್ಪಲಿ ಕಡುಕಾಗಿ ಹೋಗುತ್ತವೆ. ಬಾರಲೇ ಪಡಿಬಾರದ ಹೆಣ್ಣ.
ಏ ಕಾಮ ತುಂಬಿಕೊಂಡಿರುವ ಕಾಮುಕ, ಈ ಬೀದಿಯಲ್ಲಿ ನಿಂತು ಕಾಮ ಭಿಕ್ಷೆ ನೀಡುತ್ತಿಲ್ಲ, ನಿನಗೆ ನಾಚಿಕೆ ಆಗುದಿಲ್ಲವೇನೋ? ಇವಳ ಬ್ಯಾಕ್ಗ್ರೌಂಡ್ ಏನೆಂದು ತಿಳಿದುಕೊಂಡು ಈ ರೀತಿ ವರ್ತಿಸಬೇಡ.
ಹುಚ್ಚು ಹೆಣ್ಣೆ, ನನ್ನ ಕಣ್ಣಿಗೆ ಕಂಡ ಕಾಮದ ದಾಹ ತೀರಿಸಲು ಸಜ್ಜು ಮಾಡಿಕೊಳ್ಳುವ ಹೆಣ್ಣುಗಳ ಬ್ಯಾಗ್ಗಳನ್ನು ತೆಗೆದುಕೊಂಡು ನಾನೇನೇ ಮಾಡಲೆ? ಬಂಗಾರದ ಪಂಜರದಲ್ಲಿ ಸಾಕಿದ ಗಿಳಿಯಾದರೂ ರೆಕ್ಕೆ ಬಂದಾಗ ಹಾರಲೇಬೇಕು. ಕೋಟಾದಿಯ ಪತಿ ಮನೆತನದವಳಾದರೂ ಪ್ರಾಯ ಬಂದಾಗ ನನ್ನಂತ ಗಂಡಿಗೆ ಸೋಲಲೇಬೇಕು. ನೀನಾಗಿ ಬಂದರೆ ಸಮಾಜದೆದುರು ಏನೂ ಆಗಿಲ್ಲೆಂಬಂತೆ ಸುಖದ ರಸ ಪಾಕು ಹುಂಡು ಕಳಿಸಿಕೊಳ್ಳುವೆ. ಇಲ್ಲವಾದರೆ
ಇವನ್ ಯಾವನು ಕಿರಾತಕ ನನ್ನ ಮಗನೇ ಇರ್ಬೇಕು. ಇಲ್ಲಿರುವ ಎಲ್ಲರ ಬಗ್ಗೆ ತಿಳಿದುಕೊಂಡಿದ್ದಾನೆ, ಆದ್ರೆ ಇವನ್ ಯಾರೆಂಬುದೇ ನನಗೆ ಗೊತ್ತಿಲ್ಲ. ಇವನ ಮೇಲೆ ಜಿಂದು ಸಾಧಿಸದೆ ಸಂಚಿನ ಆಟ ಆಡ್ಲೇಬೇಕು.
ಏ ಚಿನ್ನನೆ ಹೆಣ್ಣೆ, ಮನದಲ್ಲಿ ನೀನ್ ಯಾವ ಸಂಚಿನ ನಾಟಕ ಹೂಡಿದರೂ ಇವನಿಂದ ತಪ್ಪಿಸಿಕೊಳ್ಳುವುದು ಸಾಧ್ಯವಿಲ್ಲ. ಬಾರಲೇ ಬಯ್ಯಾರಿ ಬಾ.
ಯಾಕೋ ಮಗನೇ, ಕೈ ಹಿಡಿದು ಆಡಿದ್ದಲ್ಲದೆ ಈಗ ನೀನು ಪರ್ಮನೆಂಟ್ ಆಗಿ ನೀನು ಕನಸು ಕಾಣುತ್ತಿರುವ ನನ್ನ ಜೊತೆ ಕೈ ಹಿಡಿಯಲು.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಚುಮು ಚುಮು ಚಳಿಯಲ್ಲಿ ರವಿಯ ರಶ್ಮಿಯಲ್ಲಿ, ಚುಮು ಚುಮು ಚಳಿಯಲ್ಲಿ ರವಿಯ ರಶ್ಮಿಯಲ್ಲಿ ನಿರ ನಿರ ಮಿಂಚುವೆ ನೀರತಿಯ ರೂಪವೇ, ನಿರ ನಿರ ಮಿಂಚುವೆ ನೀರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಅಲ್ಲಾನು ಎಲವು ಇಲ್ಲಾನು ಎಲವ.
ಕಳ್ಳವಲ್ಲ ಎಲವು ಇಲ್ಲ ಎಲವ ಸ್ಪಂದಿಸುವ ತವಕವೇ ಈ ಕಾನನ ಗೀತವು, ಸ್ಪಂದಿಸುವ ತವಕವೇ ಈ ಕಾನನ ಗೀತವು. ಆ ಚಂದ್ರಾರ್ಕವೋ, ಆ ಚಂದ್ರಾರ್ಕವೋ, ಆ ಚಂದ್ರಾರ್ಕವೋ, ಆ ಚಂದ್ರಾರ್ಕವೋ.
ವೇಗ ಹೆಚ್ಚಾಗಿ ಹರಿಬಾ ಹರಿಬಾ, ಈ ಬಳೆಯಲ್ಲಿ ಕರಿಬೇ ಕರಿಬೇ. ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ.
ಸುಡುವ ಬಿಸಿಲಾಗಿ ಬರಿಸು ಬರಿಸು, ನೀರಗೆಯಾಗಿ ಬರುವಿ ಬರುವಿ. ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ.
ಇಚ್ಛೆಯು ಜೀವನ ಬಹುದರ ಸಮಯ ಗಳಿಗೆಯಲ್ಲಿ.
ಅನುರಾಗದ ಮಂಗು ಅರಳಿ ಕಾದಿದೆ, ಅನುರಾಗದ ಮಂಗು ಅರಳಿ ಕಾದಿದೆ. ಈ ಸುಂದಲಾಲತೆಯಲ್ಲಿ, ಈ ಸುಂದಲಾಲತೆಯಲ್ಲಿ.
ಲಾ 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 ಲಾ.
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 ಯಾಕೋ ಮಗನೇ, ಕೈ ಹಿಡಿದು ಆಡ್ತಿದ್ದೇನೆಂದು ಈಗ ನಿನ್ನ ಜೊತೆ ಪರ್ಮನೆಂಟ್ ಆಗಿರ್ಬೇಕಂತ ಕನಸು ಕಾಣುತ್ತಿರುವೇನು?
ನಿಮ್ಮಂತ ಚಂಚಲ ಹೆಣ್ಣುಗಳನ್ನು ಪರಿಮೆಂಟಾಗಿ ಕೈ ಹಿಡಿದು ಜೀವನದಲ್ಲಿ ಗೋಳ ಅನುಭವಿಸುವ ಗಾಮಾರ ನಾನಲ್ಲ. ಕೈ ಹಿಡಿದು ನಿನ್ನ ಮೈಸೊಕ್ಕು ಕೊಡದಿದ್ದರೆ ಹೇಗೆ ಬಾರಲೇ ಬಾ.
ಹೌದಾ? ನಿನಗೆ ನಾನು ನನ್ನ ಮೈಸುಖ ನೀಡ್ಬೇಕಾ? ನೋಡು, ಅಲ್ಲಿ ಬರುತ್ತಿದ್ದಾನು ನೋಡು, ಮದವೇರಿದ ಹುಲಿ, ಅವನಲ್ಲಿ ಕೇಳು.
ಅರ್ಜುನ್, ಈ ಗಂಡುಗಳೇ ಬಹಳ ಕಾಲು ಕೆದರಿ ಆರ್ಭಟಿಸುತ್ತಿದ್ದಾನೆ ನೋಡು.
ಯಾಕಲೇ ಕಾಮ ತುಂಬಿದ ಬೀದಿ ನಾಯಿ ನನ್ನ ಮಗನೇ, ದಾರಿಯಲ್ಲಿ ಒಂಟಿ ಹಣ್ಣು ಸಿಕ್ಕಿದಳಂತ ಅವಳ ಮೇಲೆ ನಿನ್ನ ಗಂಡಸ್ತನದ ಪೌರ್ಯ ತೋರಿಸ್ತಾ ಇದೆಯಲ್ಲ. ಏಯ್, ನೀನು ಒಂದು ಗಂಡಸನಲ್ಲೇ ನನ್ನ ಸತ್ತ ಸಣ್ಣ ನನ್ನ ಮಗನೇ. ಏಯ್, ಕಣ್ಣಿಗೆ ಕಂಡ ಪರಸ್ತ್ರೀಯರನ್ನು ಕಾಮದಾಟ ಕೇಳಷ್ಟು ಸೊಕ್ಕು ನೆತ್ತಿಗೆಲ್ಲ ಬದ್ಮಾಸ್ತನ ಮಗನೇ.
ಲಾ ಬಚ್ಚ ನನ್ನ ಮಗನ ಅರ್ಜುನ,
ಏಯ್
ಮೈ ಮೇಲೆ ಕಾಕಿ ಇದೆನ್ನುವ ಹಮ್ಮಿನಲ್ಲಿ ಯಾರು ಎದುರುಗಡೆಗೆ ನಿಂಬುದು ಮಾತನಾಡುತ್ತಿರ್ತಿ ಎಂಬುದನ್ನು ನೆನಪಿರಲ್ಲ ತಿರುಬಾಕೆ.
ಏಯ್ ಚಕ್ರವರ್ತಿ, ಥೂ, ನೀನು ಒಂದು ಗಂಡಸನಲ್ಲ ಸಣ್ಣ ನನ್ನ ಮಗನೇ. ಕಂಡವರ ದುಡ್ಡಲ್ಲಿ ದುನಿಯಾ ಮಾಡ್ಕೊಂಡು ಬಾಳ್ತಾ ಇರೋ ಚಲ್ಡ್ರೆ ನನ್ನ ಮಗ ನೀನು. ನಾನೇ ಈ ಸುತ್ತು ಹತ್ತಳಿಗೆ ಅಮ್ಮಿರನೆಂದು ಕಣ್ಣಿಗೆ ಕಂಡ ಕಾಮಿಡರ ಪಾಲಿಗೆ ನಿಮ್ಮಂತ ಕಾಮುಕರು ಸೊಕ್ಕು ಮುರಿಯಲು ಬಂದಿರುವ ಖತರ್ನಾಕ್ ಕಾಕಿ ಹಾಕಿಡುವ ಇನ್ಸ್ಪೆಕ್ಟರ್ ಅರ್ಜುನನಿದು ನಿನಗೂ ನೆನಪಿರಲಿಲ್ಲ ಬದ್ಮಾಸ್ ನನ್ನ ಮಗನೇ.
ಲಾ ತಿರುಬಾಕಿ ನನ್ನ ಮಗನ ಅರ್ಜುನ. ಪ್ರಿಯಕರೇನದು ಮಹಾನ್ ಪತಿರತಿಯಂತೆ ಪೋಜ್ ಕೊಡುತ್ತಲೇ ಪಕ್ಕದ ಮನೆ ಹುಡುಗನ ಹತ್ತಿರ ಪ್ರೀತಿಯ ಪಾಠ ಮುಗಿಸಿಕೊಂಡು ಎತ್ತವರಿಗೆ ಟ್ಯೂಷನ್ಗೆ ಹೋಗುತ್ತಾನೆಂದೇ ಹೇಳಿ ಕೈಗೆ ಸಿಕ್ಕವನ್ನ ಕೂಡ ಸದ್ದಿಲ್ಲದ ಗದ್ದು ಮುದ್ದು ಆಡಿಸಿಕೊಂಡು ಸ್ಪೆಷಲ್ ಕ್ಲಾಸ್ ಹೆಸರಿನಲ್ಲಿ ಕಾಲೇಜು ಮುಗಿದ ನಂತರ ಕಾಮದ ಯುದ್ಧ ಕಂಡ ನಡೆಸುತ್ತಾ ಪ್ರಿಯಕರನ ದುಡ್ಡಿನಲ್ಲಿ ಮಿಡಿ ಕೊಂಡುಕೊಂಡು ಮಿಂಡನ ದುಡ್ಡಿನಲ್ಲಿ ಮಾವಿನಕಾಯಿ ತಿನ್ನುವ ಬಯಕೆ ಈಡೇರಿಸಿಕೊಂಡು ತನಗೆ ತೃಪ್ತಿ ಆಗುವವರಿಗೆ ಸಿಕ್ಕವರ ಕಡೆ ಸಿಕ್ಕಲ್ಲಿ ಫಸ್ಟ್ ರೌಂಡು ಸೆಕೆಂಡ್ ರೌಂಡ್ ಅಂತ ನಂಬರ್ಗೆ ಮಾಡಿ ಬರುವ ಇಂಥ ಚಂಚಲಿಗಾಗಿ ನನ್ನಂತ ಕುಬೇರನನ್ನು ಸೊಕ್ಕು ಮುರಿಯ ಕಸರತ್ತು ನಿನಗೆ ಪಟ್ಟ ನನ್ನ ಮಗನ. ಸುಮ್ಮನೆ ಮುಚ್ಕೊಂಡು ರೈಟ್ ಅಲ್ಲೇ ಕುತ್ತ.
ತುಕೋಲಿ ನನ್ನ ಮಗನೇ, ಅದು ದ್ರೌಪದಿಗದ ದುಶ್ಯಾಸನ ಗರ್ವ ತುಂಬಿದ ಆ ದುರ್ಯೋಧನನ ಮಾತು ಕೇಳಿ ಆ ಪಾಂಚಾಲಿ ಸೀರೆಯನ್ನು ಸೆಳೆದು ನಮ್ಮಂತ ಗಂಡು ಕುಲಿಕ ಅಪಮಾನವಾದ ಮಸಿ ಬಳಸಿ ಲೇ ಕಂತ್ರಿ ನನ್ನ ಮಗನೇ, ನಿನ್ನ ಕೆರಳಿದ ಕಾಮದಾಸ ನೀಗಿಸಿಕೊಳ್ಳಲು ಕಂಡ ಕಂಡ ಹೆಣ್ಣು ಮಕ್ಕಳನ್ನು ಕಂಡಲ್ಲಿ ಕೆಡಿಸಲು ಮುಂದಾದರೆ ನಿನ್ನಂತ ಬಚ್ಚ ನನ್ನ ಮಕ್ಕಳಿಗೆ ಚಪ್ಪಲಿ ಚಪ್ಪಲಿ ತಂದು ಹೊಡಿತಾರಲ್ಲ ನಿಮ್ಮ ಮಹಿಳೆ ಸಮಾಜದ ಹೆಣ್ಣು ಮಕ್ಕಳು. ನಿಮ್ಮಂತ ಕಚ್ಚಾರುಕ ನನ್ನ ಮಕ್ಕಳಿಗೆ ನೇಣು ಕುತ್ತಿಗೆಗೆ ಹಾಕೋಕು ತಾಯಿ ನಮ್ಮ ಪೊಲೀಸ್ ಇಲಾಖೆ. ಎಚ್ಚರರಲ್ಲಿ ಮಗನೇ.
ಲೇ ಅರ್ಜುನ, ನಿನ್ನ ಡಿಪಾರ್ಟ್ಮೆಂಟ್ ನನ್ನ ಬೂಟಿನಲ್ಲಿದೆ. ನಾನು ಒಳ್ಳೆಯ ಮೂಡಿನಲ್ಲಿರುವಾಗ ನಿನ್ನ ಒಣ ಪುರಣ ಕೇಳಲು ನಾನೇನು ಕಾವಿ ತೊಟ್ಟ ಕಂತ್ರಿ ನನ್ನ ಮಗನಲೇ ಬಚ್ಚ. ಇವಳ ಶೀಲ ಕಾಪಾಡಲು ಹರಿ ಬ್ರಹ್ಮಾದಿಗಳು ಅಡ್ಡ ಬಂದರು ಅವರ ತಲೆ ಬುರುಡೆಗಳನ್ನು ತುಂಡು ತುಂಡಾಗೋದು ಖಂಡಿತ. ಅಂತದರಲ್ಲಿ ನಮ್ಮಂತವರು ಕೊಟ್ಟ ಭಿಕ್ಷೆಯಲ್ಲಿ ತಿಂದು ಬದುಕುತ್ತಿರುವ ನಿನ್ನಂತ ಕುನ್ನಿಗಳನ್ನು ಇವಳ ಮುಂದೆ ವೀರ ಆಗಬೇಡ. ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡ.
ಲೇ ನರ ಸತ್ತ ಗಂಡು ನನ್ನ ಮಗನೇ, ಕಂಡ ಕಂಡ ಹೆಣ್ಣು ಮಕ್ಕಳನ್ನು ಕಾಮದ ಗೊಂಬೆಯಂತೆ ಭಾವಿಸ್ತಿರುವ ಏನು ನಮ್ಮ ಬಡ್ಡಿ ಮಗನೇ, ನೀ ನಿಂತ ಸ್ಥಳದಲ್ಲಿ ನಿನಗೆ ಬಿಸಿ ನೀರು ಕಾಯಿಸಿ ಬಿಟ್ಟನು. ಲೇ ಕುತ್ತೆ, ನಮ್ಮ ಇಲಾಖೆಯಲ್ಲಿ ಯಾವುದೋ ಒಂದು ಕಂತ್ರಿ ನಿನ್ನ ಬಿಸ್ಕೆಟ್ ತಿಂದಿರಬಹುದಲ್ಲೇ ಬಚ್ಚ. ಹಾಗಂತ ಎಲ್ಲರೂ ನಿನ್ನ ಪಾಕಿನಲ್ಲಿ ಇಟ್ಕೊಳಕ್ ಆಗುದಿಲ್ಲ. ಲೇ ಮರ್ಯಾದೆಲಿಂದ ಕಳ್ಸಿಕೊಂಡ್ರೆ ಸರಿ, ಇಲ್ಲವಾದರೆ ಒಡಿಸ್ ಒಡಿಸಾಗಿ ಹೋಗ್ತೇವೆ ಮಗನೇ. ಇಲ್ಲಿಂದ ರೈಟ್ ಅಲ್ಲೇ ಕಂಡು.
ಲೇ ಕಾಕಿ ತೊಟ್ಟ ಕೊನೆ, ಬಿಸಿ ರಕ್ತ ಹಿದೆಯಂತೆ ಬಿಸಿ ನೀರು ಕಾಯಿಸುವ ಕೆಲಸ ಮಾಡಬೇಡಲೇ ಬಚ್ಚನ ಮಗನೇ. ಈ ಚಕ್ರವರ್ತಿ ಹೆಸರು ಕೇಳಿದರೆ ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ನಾವೇ ವೀರಾದಿ ವೀರರು ಸೂರ್ಯರಂದು ಸರ್ವಿಸ್ ಪೂರ್ತಿ ಒಂದೇ ಜಾಗದಲ್ಲಿ ಕುಳಿತಿರುವಾಗ ಗಂಡು ಗಲಿಗಳ ಗಂಡು ಗುಂಡಿಗೆಯ ಬೆಚ್ಚಿ ಬೀಳುವಾಗ ನಿನ್ನೆ ಮೊನ್ನೆ ಡಿಪಾರ್ಟ್ಮೆಂಟ್ಗೆ ಸೇರಿಕೊಂಡು ಈಗ ತಾನೇ ಕಣ್ಣು ಬಿಟ್ಟರು ನೀನಾವ ಲೆಕ್ಕಲೇ ಕುತ್ತ. ಇವಳನ್ನು ಇಲ್ಲಿಂದ ಬಿಟ್ಟು ರೈಟ್ ಹೇಳು. ನಿನಗೆ ಸೇರಬೇಕಾದ ಮಾಮೂಲಿ ಬಂದು ಸೇರುತ್ತದೆ. ಇಲ್ಲದಿದ್ದರೆ ನಾಲ್ಕು ಜನ ಹೊತ್ತುಕೊಂಡು ಹೋಗುವುದಕ್ಕೆ ಕಳ್ಳಿಯ ಕಟ್ಟಿಗೆಯ ಚಟ್ಟ ಕಟ್ಟಬೇಕಾದದ್ದು. ಬಿ ಕೇರ್ಫುಲ್ ಮಗನೇ.
ಲೇ ಗಾಂಡು ನನ್ನ ಮಗನೇ, ನೀನು ಸ್ಟೈಲ್ ಡೈಲಾಗ್ ಹೊಡೆದ ತಕ್ಷಣ ನಾನೇನು ರೈಟ್ ಹೇಳೋದಕ್ಕೆ ಮಿಂಡನಿಗೆ ಹುಟ್ಟಿದವನಲ್ಲ.
ನಮ್ಮಪ್ಪನ ನಿಜವಾದ ಗಂಡಸ್ತನದ ರಕ್ತಕ್ಕೆ ಹುಟ್ಟಿದವನು. ಲೇ ಬದ್ಮಾಸ್ತನ ಮಗನೇ, ನೀನು ನಿಜವಾಗಲೂ ನಿಮ್ಮಪ್ಪನಿಗೆ ಹುಟ್ಟಿದ್ದಾದರೆ ಈ ಮೀಸೆ ಹೊತ್ತು ಗಂಡಿನೆದುರಿಗೆ ಹಾಗೆ ಸಿತ್ತಿಲ್ಲ ನರ ಸತ್ತ ಸಣ್ಣ. ಆ ನಿನ್ನಲ್ಲಿ ಗಂಡಸ್ತನದ ನರತರೆ ಇನ್ನೊಮ್ಮೆ ನನ್ನ ಕಣ್ಣೆದುರಿಗೆ ಮುಟ್ಟಲ ಅವಳನ್ನು ನೋಡೋಣ.
ಲೇ ಕಾಕೆ, ನನಗೆ ಸವಾಲಾಕಿ ಬಡೆಯ ಕೊಚ್ಚಿಕೋಬೇಡಲ ತಿರುಬಾಕಿ ನನ್ನ ಮಗನೇ. ಇವಳನ್ನು ಮುಟ್ಟುವುದು ಅಷ್ಟಲ್ಲೇ, ಈ ಕ್ಷಣದಲ್ಲಿ ಇವಳ ಜೊತೆ ಕಬಡ್ಡಿ ಆಟ ಆಡುತ್ತೇನೆ. ನಿನಗೆ ಗಂಡುಸ್ತನ ನರಹಿದ್ರೆ, ಕಟ್ಟಿದ ತೊಡೆಯಲ್ಲಿ ಮಾಂಸಖಂಡ ಬಿಗಿದರೆ ಈ ಚಕ್ರವರ್ತಿ ಹಾಡುವ ಕಬಡ್ಡಿ ಆಟವನ್ನು ಕಡ್ದು ಬರಲ ಗಂಡ ಸಾಯಿ ಮುಂದಕ್ಕೆ.
ಏಯ್! ಸಾಯಿ ನನ್ನ ಮಗನೇ. ಲೇ ಕೊಲ್ಲಿ, ಎದೆ ಸೀಳುವ ಗುಂಡು ಕೈಗೆ ಬಿತ್ತು ಗುರಿ ತಪ್ಪಿದ ಅನ್ಕೊಂಡಿಲ್ಲ ಮಚ್ಚ ನನ್ನ ಮಗನೇ. ಗುರಿ ತಪ್ಪಿಲ್ಲ, ತಪ್ಪುವಷ್ಟು ಒಡೆಯ ಮೂರ್ಖನು ನಾನಲ್ಲ. ಯಾಕೆಂದ್ರೆ ನಿನ್ನಂತ ಲುಚ್ಚ ನನ್ನ ಮಕ್ಕಳು ಒಂದೇ ಸಲ ಸತ್ತು ನಿಗಿರಿಕೊಂಡರೆ ಸಿಕ್ಕಲ್ಲ ಹೆಂಗಸ ಸರಿಗೆ ಕೈ ಹಾಕು ಹುಚ್ಚ ಕಾಮುಕರಿಗೆ. ಲೇ ಕುತ್ತ, ನಿನಗೆ ಜೀವ ಜೀವ ಭಿಕ್ಷೆ ಕೊಟ್ಟು ಕಳಿಸ್ತಾ ಇದ್ದೀನಿ. ಇಲ್ಲಿಂದ ರೈಟ್ ಹೇಳಲೇ ಗಂಡು.
ಲೇ ಅರ್ಜುನ, ನಿನಗೆ ಗಂಡುಸ್ತನದ ನರೇಂದ್ರ ಹಾಕಲ ನನ್ನ ಎದೆಗೆ ಗುಂಡನ್ನು.
ಏಯ್!
ಹಾಗೆ ಯಾಕೆ ನರಸತ್ತ ಚಾಂಡನಂತೆ ನಿಂತೀರ?
ನೀನು ಒಂದು ಗಂಡು ಸೆಳಲ ಸಣ್ಣ.
ಇವಳು ಯಾವಳು ಕಿತ್ತೋದ ಬಜಾರಿ ಹೆಣ್ಣಿನ ಸಲುವಾಗಿ ನನ್ನನ್ನು ಹೇಗೆ ಎದುರಾಕಿಕೊಂಡು ಬಾಳತೀಯ ಬಾಳು ಮಗನೇ. ಮುಂದೆ ಬರುತ್ತೇನೆ ನಿನ್ನ ಪಾಲಿನ ಯಮರಾಜನಾಗೆ.
ಏ!